ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಇರ್ಕಲ್ಗಡ ಗ್ರಾಮದಲ್ಲಿದ್ದೇನೆ. ಅವರು ಒಂದು ಬೀಜ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ. ಅದು ಯಾವುದು ಅಂದ್ರೆ ಜವಾರಿ ಬೀಜ ಬ್ಯಾಂಕ್. ಅದು ಅವ್ರ ಕಡೆ ಯಾವ ಥರ ಸೀಡ್ ಅದಾವು, ಅವ್ನ ಯಾವ ಥರ ಬೆಳಿತಾರ, ಅಥವಾ ಏನಾರ ಬೆಳೆದಾರು ತಂದು ತಾವು ಕಲೆಕ್ಟ್ ಮಾಡಿ ಮತ್ತೆ ಬೇರೆ ಬೇರೆ ರೈತರಿಗೆ ಕೊಡ್ತಾರ. ಅವ್ರ ಅನುಭವನ ನಾವು ಹಂಚ್ಕೊಂತ ಹೋಗೋಣ. ನಮಸ್ತೆ ಆ, ನಿಮ್ಮ ಹೆಸರು?
ಸರ್. ನಮಸ್ತೆ ಸರ್. ನಮ್ಮ ಹೆಸರು ಹಂಚಾಳಪ್ಪ ಹಿರೇಮನಿ ಅಂತೇಳಿ.
ಹಾಂ ಹಾಂ ಹಾಂ.
ನಮ್ಮೂರು ಯಲಮಗೇರಿ. ನಾವು
ನೀವು ಇರ್ಕಲ್ಗಡದ್ರೆ ಏನು ಎಲ್ಗೇರ?
ಯಲಮಗೇರಿ ಸರ್.
ಎಲ್ಗೇರಿ.
ಎರಡೂರು ಒಂದೇ ರೀ, ಆದ್ರೆ ನಮ್ಮೂರು ಯಲಮಗೇರಿ.
ಹಾಂ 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 ಹಾಂ
ಎರಡೂರು ಕೂಡಿರೋದ್ರಿಂದ ಎಲ್ಲ ಸಹಿತ ಯಲ್ಕರಡ ಅಂತಾರೆ.
ಹಾಂ
ನಮ್ಮೂರು ಯಲಮಗೇರಿ ಸರ್. ನಾವು ಈ ದೇಸಿ ಬೀಜಗಳ ಬಗ್ಗೆ, ಜವಾರಿ ಬೀಜಗಳ ಬಗ್ಗೆ ಮೊದಲಿಂದ ಆಸಕ್ತಿ ಇದೆ.
ಹಾಂ ಹಾಂ
ಅವನೇನೋ ಒಂದು ಉಳಿಸ್ಬೇಕು ಬೆಳೆಸ್ಬೇಕು ಅಂತೇಳಿ.
ಹಾಂ
ಅದು ನಮ್ಗೆ ಯಾರೋ ನಮ್ಮ ಸರ್ ಒಬ್ಬರು ಅದ್ರ ಬಗ್ಗೆ ಏನೋ ತಲೆಯಾಗ ಹುಚ್ಚು ತುಂಬಿಟ್ರು.
ಹ್ಞೂ ಹ್ಞೂ.
ಅದನ್ನ ಸಂರಕ್ಷಣೆ ಮಾಡ್ಬೇಕು, ಉಳಿಸ್ಬೇಕು, ಬೆಳೆಸ್ಬೇಕು.
ಎಷ್ಟು ವರ್ಷದಿಂದ ನಿಮ್ಗೆ ಈ ಹುಚ್ಚು?
ಸರ್, ಅದು ಒಂದು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷದಿಂದ. ಈಗ ನಿಮ್ಗೆ ವಯಸ್ಸು ಎಷ್ಟು?
ವಯಸ್ಸು ನಲವತ್ತು ರೀ.
ಹ್ಞೂ.
ಇಪ್ಪತ್ತು ವರ್ಷದಿಂದ ನನಗೆ ಅದು ಅದ್ರ ಬಗ್ಗೆ ಒಂದು ಆಸಕ್ತಿ ರೀ.
ಹಾಂ ಹಾಂ
ಎಲ್ಲ ಬೀಜ ಸಿಗಲಿ ತರೋದು, ಒಂದು ಮನೆಗೆ ಇಟ್ಕೊಳೋದು ರೀ.
ಹಾಂ ಹಾಂ
ಯಾರಿಗಾದ್ರೂ ಒಂದು ಕೇಳಿದ್ರೆ ಕೊಡೋದು ಮಾಡೋದು
ಹಾಂ
ಏನೋ ಬಂದ್ಬಿಟ್ಟಿದ್ರಿ ಆಸೆ ಆಸಕ್ತಿ. ಈಗ ಹಿಂಗೆ ಮಾಡಕ್ಕಿದ್ದೆ ಸರ್.
ಹಾಂ ಹಾಂ. ಈ ಇದು ನಿಮಗೆ ಆಸಕ್ತಿ ಬರಕ್ ಕಾರಣ ನಿಮ್ಮ ಗುರುಗಳು?
ಹೌದು ಸರ್. ಕೃಷ್ಣ ಪ್ರಸಾದ್ ಅಂತೇಳಿ ಸಹಜ ಸಮೃದ್ಧ ಸೀಡ್ಸ್ ಮುಖ್ಯಸ್ಥರು ಅವರು.
ಹಾಂ ಹಾಂ
ಅವರಿಂದ ನಮ್ಗೆ ಆಸಕ್ತಿ ಬಂತು.
ಹಾಂ
ಇದ್ರ ಜೊತೆಗೆ ಕೃಷಿ ಬಗ್ಗೆ ಕಂಪ್ಲೀಟ್ ಅವ್ರಿಗೆ ಆಸಕ್ತಿ ಬಂದಿರೋದೇ ನಮ್ಮ ಗೆಳೆಯ ಮಂಜುನಾಥ್ ಸಂಖ್ಯೆ ಅಂತ ಅದಾರ ಸರ್.
ಹಾಂ ಹಾಂ
ಅವರಿಂದ ನಮ್ಗೆ ಆಸಕ್ತಿ ಬಂತು.
ಹಾಂ
ಅವರು ನಮ್ಮನ್ನ ಕರ್ಕೊಂಡು ಎಲ್ಲ ಕೃಷಿ ವಿಶ್ವವಿದ್ಯಾಲಯ ಅಲ್ಲಿ ಇಲ್ಲಿ ಕೃಷಿ ಮೇಳ ಎಲ್ಲ ಕರ್ಕೊಂಡು ಅಡ್ಡಾಡಿದ್ರಿಂದ ಏನೋ ಒಂದು ಅದ್ರ ಬಗ್ಗೆ ಒಲವು ಬಂತು.
ಹಾಂ ಹಾಂ.
ಹಿಂಗಾಗಿ ನಾವು ಈ ಬೀಜ ಸಂರಕ್ಷಣೆ ಬಗ್ಗೆ ನಾವು ಜಾಸ್ತಿ ಒಲವು ಕೊಟ್ವಿ, ಒತ್ತು ಕೊಟ್ವಿ.
ಒಲವು ಕೊಟ್ರಿ. ಹ್ಞೂ
ಇಲ್ಲಿ ಜವಾರಿ ಬೀಜ, ದೇಶಿ ಬೀಜ ಅಂತ ಹೇಳಿ ಕರಿತೀವಲ್ರಿ.
ಹ್ಞೂ ಹ್ಞೂ
ನಾವು ಇದನ್ನ ಸಂರಕ್ಷಣೆ ಮಾಡೋದ್ರಿಂದ ನಮ್ಗೇನೋ ಮತ್ತೆ ಬೇರೆ ಏನೋ ಲಾಭ ಇಲ್ಲ.
ಹ್ಞೂ
ನನ್ನ ವೈಯಕ್ತಿಕ ಆಸೆ ಅಷ್ಟೇ, ಏನು ಉಳಿಸ್ಬೇಕು ಬೆಳೆಸ್ಬೇಕು ಅಂತೇಳಿ.
ಹ್ಞೂ ಹ್ಞೂ
ನಮ್ಗೆ ಯಾರು ದುಡ್ಡು ಕೊಡಲ್ಲ, ನಮ್ಗೆ ಅದರಿಂದ ವಾಣಿಜ್ಯ ರೀತಿಯಿಂದ ನಮ್ಗೆ ಅದು ಲಾಭನ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಯಾಕಂದ್ರೆ ಜವಾರಿ ಅಂದ್ರೆ ಯಾರು ಅಷ್ಟೊಂದು ಕೇರ್ ಮಾಡಕ್ ಹೋಗಲ್ಲ.
ಹಾಂ
ಸಹಜವಾಗಿ ಜವಾರಿ ಅಂದ್ರೆ ಜವಾರಿ ಕೊತ್ತಂಬರಿ, ಜವಾರಿ ಬೆಳ್ಳುಳ್ಳಿ, ನಿಂಬೆಹಣ್ಣು, ಜವಾರಿ ಕೋಳಿ, ಜವಾರಿ ತತ್ತಿ ಇಂಥವು ಬಾಯಿ ಚಟಕ್ಕೆ ಏನು ಬೇಕಲ್ಲ ಅಂತ ಕೇಳ್ತಾರೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅದೇ ಜವಾರಿ ಟೊಮೊಟೊ, ಜವಾರಿ ಹೀರಿಕಾಯಿ, ಬೆಂಡೆಕಾಯಿ ಅಂದ್ರೆ ಯಾರು ಕೇಳಲ್ಲ.
ಹಾಂ. ಯಾರು ಕೇಳಾರ?
ಹಾಂ, ಅವಕ್ಕೆ ಹೈಬ್ರಿಡ್ ಬೇಕು, ಹೈಬ್ರಿಡ್ ಬೇಕಂತಾರೆ.
ಹ್ಞೂ ಹಾಂ ಹಾಂ
ಹಿಂಗಾಗಿ ಆದ್ರೆ ನಾವೇನಂತೀವಿ, ಇರಲಿ ಎಲ್ಲದೂ ತಿನ್ನಿರಿ, ಅದ್ರ ಜೊತೆಗೆ ಈ ಜವಾರಿ ತರಕಾರಿನೂ ತಿನ್ನಿರಿ ಅಂತ.
ಹ್ಞೂ ಹ್ಞೂ ಹಾಂ
ಇದನ್ನು ಯಾಕೆ ನಾವು ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಈ ತಳಿಗಳು ಈಗಾಗಲೇ ಅಳಿವಿನಂಚಿಗೆ ಬಂದ್ಬಿಟ್ಟವೆ.
ಹಾಂ ಹಾಂ.
ತಳಿಗಳು ನಾಶ ಆಗುತ್ತೆ.
ಈ ಹೈಬ್ರಿಡ್ ಇದು.
ಹಾಂ, ಹೈಬ್ರಿಡ್ ಬಂದಾಗಿನಿಂದ ಅದು ವಿಶೇಷವಾಗಿ ಇರಕಲಡ ಹೋಬಳಿಗೆ
ಹ್ಞೂ ಹ್ಞೂ
ಯಾವಾಗ ಸೀಡ್ಸ್ ಕಂಪ್ನಿ ಬಂದು ಮೂವತ್ತು ವರ್ಷದಿಂದ ಸೀಡ್ಸ್ ಕಂಪ್ನಿ ಬಂದ್ರು ಹಿಂಗೆ ಹೈಬ್ರಿಡ್ ಸೀಡ್ಸ್ ಕಂಪ್ನಿ ಬಂದಾಗಲಿಂದ ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ದೇಶಿ ತಳಿಗಳು, ಜವಾರಿ ತಳಿಗಳು ಮೂಲ ಅವು ಹಾಳಾಗಿ ಹೋಗಿರೋ, ನಶಿಸಿ ಹೋದವು.
ಹ್ಮ್. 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 ಹ್ಮ್.
ಅದ್ರ ಜೊತೆಗೆ ಮತ್ತೆ ನಮ್ಮಲ್ಲಿ ಗುಡ್ಡಗಾಡಿನಾಗಿರ್ತಕ್ಕಂಥ ಗಿಡ ಮರಗಳು, ಕಂಟೆ, ಇವು ಕಂಟಿ ಕೌಲು ಪೊದೆ ಎಲ್ಲ ನಾಶ ಆಗಿದ್ದವು.
ಹ್ಮ್.
ಕಾರಣ ಏನಂದ್ರೆ ನಾವು ಸೀಡ್ಸ್ ಪ್ರೊಡಕ್ಷನ್ಗೆ ನಮಗೇನು ಈಗ ಹಾಸಿಗೆ ಕೋಲು ಬೇಕಲ್ಲ, ಕೋಲು ಕಡಿಯಕ್ಕೆ, ಗೂಟ ಹಾಕಕ್ಕೆ, ಮತ್ತೆ ಮಾಡಕ್ಕೆ ಅಂತಂದು ಹೇಳಿ ಪರಿಸರ ನಾಶ ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಇಲ್ಲ ತಳಿಗಳನ್ನ ನಾಶಪಡಿಸಿಬಿಟ್ಟಿದ್ವಿ.
ಹ್ಮ್.
ಈಗ ಏನಾಯ್ತು, ಮತ್ತೆ ಒಳ್ಳೆ ಗ್ಯಾಸ್, ಸರ್ಕಾರದ ಗ್ಯಾಸ್ ಕೊಟ್ಟಾಗಲಿಂದ ವಾಪಸ್ ಮತ್ತೆ ಒಳ್ಳೆ ನಾವು ಕೋಲು ಕಡಿಯಕ್ಕೆ ಹೋಗಲಿಲ್ಲ, ಕಟ್ಟಿಗೆ ಕಡಿಯಕ್ಕೆ ಹೋಗಲಿಲ್ಲ, ಇದ್ರ ಕೋಲು ಬರಾಕತ್ತಿದ್ವು ಸೀಡ್ಸ್ ಪ್ರೊಡಕ್ಷನ್ ಮಾಡೋದಕ್ಕೆ ರೈತರಿಗೆ.
ಹ್ಮ್. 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 ಹ್ಮ್.
ಅವಾಗಲಿಂದ ಮತ್ತೆ ಒಳ್ಳೆ ಕಾಡು ಪರಿಸರ ಮತ್ತೆ ಒಳ್ಳೆ ವಾಪಸ್ ತನ್ನ ಇದಕ್ಕೆ ಬಂದತಿ, ಒಂದು ಒಳ್ಳೆ ಸ್ಥಿತಿ ಬಂದತಿ.
ಹ್ಮ್.
ಇವತ್ತು ಎಲ್ಲಿ ನೋಡಿದ್ರೆ ಗುಡ್ಡ ಗಿಡ ಗಂಟೆ ಕಾಣಕತ್ತಿ, ಒಳ್ಳೆ ಪರಿಸರ ಸೃಷ್ಟಿ ಆಗತೈತಿ.
ಹ್ಮ್.
ಇನ್ನೇನ್ರಿ ದೇಶಿ ತಳಿಗಳು, ಜವಾರಿ ತಳಿಗಳು ನೋಡಿ ನಾಶ ಆಗಿದ್ವಲ್ಲ, ನಾವು ಇವನ್ನ ಮತ್ತೆ ಒಳ್ಳೆ ಪುನಃ ಇವನ್ನ ಮತ್ತೆ ಎಲ್ಲಿ ಕಳ್ಕೊಂಡಿವಿ ಅಲ್ಲೇ ನಾವು ಉಳಿಸ್ಬೇಕಂತೇಳಿ ನಾವು ಪ್ರಯತ್ನ ಪಟ್ಟು ಮತ್ತೆ ನಾವು ಇದ್ರ ಕಡೆ ಆಸಕ್ತಿ ತೋರಿಸಿದ್ವಿ.
ಹ್ಮ್. ಈಗ ದೇಶಿ ತಳಿಗೂ ಹೈಬ್ರಿಡ್ ತಳಿಗೂ ಏನು ವ್ಯತ್ಯಾಸ ಕಾಣ್ಬೋದು ನೀವು?
ಹಾಂ ಸರ್, ದೇಶಿ ತಳಿ ಅಂದ್ರೆ ಜವಾರಿ ತಳಿ ಏನದ ನೋಡ್ರಿ,
ಹ್ಮ್.
ಇವು ತನ್ನ ಗುಣಗಳನ್ನು ಬದಲಾವಣೆ ಮಾಡ್ಕೊಳಂಗಿಲ್ಲ, ತನ್ನ ಮೂಲ ಗುಣಗಳನ್ನು ಬದಲಾವಣೆ ಮಾಡಂಗಿಲ್ಲ.
ಹ್ಮ್. ಹ್ಮ್.
ಒಂದ್ಸಲ ಏನೋ ಬಿತ್ತಿರ್ತೀವಿ ಹೊಲ್ದಾಗ, ಪ್ರತಿ ವರ್ಷ ಅದೇ ಬೀಜ ನಾವು ಬಿತ್ಕೊಂಡ್ ಬಿತ್ಕೊಂತ ಹೋಗೋದ್ರಿಂದ
ಹ್ಮ್. ಹ್ಮ್. ಅದು ಯಾವುದೇ ನೀವು ಸೀಡ್ ಕ್ರಾಸಿಂಗ್
ಇರಂಗಿಲ್ಲ. ಯಾವುದೇ ಪಾಲಿನೇಷನ್ ಕ್ರಾಸ್ ಪಾಲಿನೇಷನ್ ಮಾಡಿರಂಗಿಲ್ಲ ನಾವು.
ಹಾಂ.
ಆಮೇಲೆ ಪದೇ ಪದೇ ನಾವು ಬೀಜ ಅಂಗಡಿಗೆ ಹೋಗಿ ನಾವು ಬೀಜ ಕೊಡ್ರಿ ಅನ್ನೋದಿಲ್ಲ.
ಹ್ಮ್.
ಒಂಥರ ಬೀಜ ಸ್ವಾವಲಂಬಿತನ, ಬೀಜದ ವಿಷಯದಲ್ಲಿ ಒಂಥರ ಸ್ವಾಭಿಮಾನದಿಂದ ನಾವು ಅವನ್ನ ನಾವು ಸ್ವಾವಲಂಬನೆ ಸಾಧಿಸ್ಬೋದ್ರಿಂದ.
ಹ್ಮ್. ಹ್ಮ್.
ಕಾರಣ ಏನಂತಂದ್ರೆ ಇಲ್ಲಿ ದುಡ್ಡಿನ ಆಸೆಗೆ ಬಿದ್ದು ಹೆಚ್ಚು ಇಳುವರಿ ತಗೋಬೇಕು, ಹೆಚ್ಚು ಲಾಭ ದುಡ್ಡು ತಗೋಬೇಕು ಅಂತೇಳಿ ಹೋದಾಗ ನಮಗಿದು ಭಾಳ ಜನ ರೈತರಿಗೆ ಇದು ಇಷ್ಟ ಆಗಂಗಿಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಹೈಬ್ರಿಡ್ ಅಂತಂದಾಗ ತಳಿ ವಿಜ್ಞಾನಿಗಳು ಅದನ್ನ ಜಲ್ದಿ ಬೆಳೆ ಅಂದಾಗ ಆದಷ್ಟು ಇಳುವರಿ ಜಾಸ್ತಿ ಕೊಡಬೇಕು, ಆದಷ್ಟು ಜಲ್ದಿ ಕಾಯಿ ಬರ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ವಿಜ್ಞಾನಿಗಳ ತಳಿ ಅಭಿವೃದ್ಧಿ ಪಡಿಸಿರ್ತಾರೆ.
ಮೂರು ತಿಂಗಳದಾಗ ಬಂದ್ಬಿಡುತ್ತೆ. ಹ್ಮ್. ಹ್ಮ್. ಹ್ಮ್.
ಅದ್ರ ಆಸೆಗೆ ಬಿದ್ದು ನಾವು ವರ್ಷದಾಗ ಎರಡು ಪೀಕ್ ತೆಗಿತೀವಿ ಫಸ್ಟ್, ವರ್ಷಕ್ಕೆ ಇವ್ರು ನಾಲ್ಕು ಪೀಕ್ ತೆಗಿಬೇಕು, ಮೂರು ಪೀಕ್ ತೆಗಿಬೇಕು ಅಂತೇಳಿ ಅವ್ರು ಹೊಂಟಾರಲ್ಲ, ಆ ದುಡ್ಡಿನ ಆಸೆಗೆ ಅವರು ಅದರಿಂದ ಬೆನ್ನತ್ತಿ ಆ ಜವಾರಿನ ಅವ್ರ ಕೈ ಬಿಟ್ರು ಬೇಡ.
ಹ್ಮ್. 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 ಕಂಪ್ಲೀಟ್ ಜವಾರಿ ತಳಿಗಳನ್ನ ದೂರ ಇಟ್ಬಿಟ್ರಿ.
ಹಾಂ, ಜವಾರಿ. ಹಾಂ
ಈಗ ನೀವು ಜವಾರಿ ತಳಿಗಳ ಯಾವ್ಯಾವ ತಳಿಗಳ ನೀವು ಇರ್ಬೋದು?
ಸರಿ, ನಮ್ಮ ಕಡೆಗೆ ತರಕಾರಿ ಸರ್ ಮೇನ್ ತರಕಾರಿ ಅದಾವು, ಎಲ್ಲ ತಳಿ ತರಕಾರಿ, ಹಾಗಲ, ಬೆಂಡೆ, ಹೀರೆ, ಚವಳಿ, ಸೌತಿ, ಮೆಣಸಿನಕಾಯಿ, ಪ್ರತಿಯೊಂದು ತಳಿ ಎಲ್ಲ ತಳಿಗಳದಾವು.
ಹಾಂ, ತರಕಾರಿ. ಹ್ಮ್. ಹಾಂ. ಹಾಂ ಹಾಂ.
ನಮ್ಮದು ಏನು ಅಂದರೆ ನಮ್ಮದು ಹೊಲ ಭಾಳ ಇಲ್ಲ, ಇರೋದು ಅರ್ಧ ಎಕರೆ.
ಹಾಂ ಹಾಂ. ಹಾಂ
ಅದ್ರಾಗ ಕೈ ತೋಟದ ಮುಖಾಂತರ ಒಂದು ತಳಿ ಉಳಿಸೋಣ ಅಂತ ಒಂದು ಪ್ರಯತ್ನ ಮಾಡಕತ್ತೀನಿ ಅಷ್ಟೇ.
ಹಾಂ. ಹಾಂ.
ಒಟ್ಟು ಬೀಜ ಸಂರಕ್ಷಣೆ ಮಾಡಬೇಕು.
ಬೀಜ ಸಂರಕ್ಷಣೆ ಮಾಡೋದು. ಆಮೇಲೆ ನಾನು ಒಬ್ಬ ಮಾಡೋದ್ರಿಂದ ಏನೂ ಆಗಲ್ಲ, ಏನು ಸಂರಕ್ಷಣೆ ಆಗಂಗಿಲ್ಲ.
ಹ್ಮ್.
ನಾನು ಹೇಳೋದೇನಂದ್ರೆ ಅರ್ಧ ಎಕರೆದ ನಾನು ಒಂದು ಎರಡು ಗುಂಟೆ ನಾನು ಕೈ ತೋಟ ಮಾಡಿ ಬೀಜ ಸಂರಕ್ಷಣೆ ಮಾಡಕತ್ತೀನಿ ಅಂತ ಎರಡು ಎಕರೆ, ನಾಲ್ಕು ಎಕರೆ, ಆರು ಎಕರೆ, ಹತ್ತು ಎಕರೆ ಇರ್ತಕ್ಕಂಥ ರೈತರು, ದೊಡ್ಡ ರೈತರು, ಅವ್ರು ಕನಿಷ್ಠ ಒಂದು ಐದು ಗುಂಟೆ ಏನಾದರೂ ತಮ್ಮ ತಮ್ಮ ಮನೆಗೋಸ್ಕರ, ತಮ್ಮ ಆರೋಗ್ಯಕ್ಕೋಸ್ಕರ, ತಮ್ಮ ಕುಟುಂಬದ ಸದಸ್ಯರ ಆರೋಗ್ಯಕ್ಕೋಸ್ಕರ ಒಂದು ಕೈತೋಟ ಮಾಡ್ಕೋಬೇಕು.
ಹ್ಮ್. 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 ಹ್ಮ್.
ಕೈತೋಟ ಮಾಡ್ಬೇಕಾದಾಗ ನಮ್ಮಲ್ಲಿರ್ತಕ್ಕಂಥ ದೇಸಿ ಬೀಜಗಳನ್ನ, ಜವಾರಿ ಬೀಜ ತಗೊಂಡೋಗಿ ಅವ್ರು ಬೆಳೆಸ್ಕೊಂಡು ಪ್ರತಿ ವರ್ಷ ಅದೇ ಬೀಜಗಳನ್ನ ಮತ್ತೆ ಪುನಃ ಬಿತ್ಕೊಂತ ಮಾಡ್ಕೊಂತ ಹೋದ್ರಿಂದ ಅವರು
ಹ್ಮ್. ಹ್ಮ್. ತಳಿ ಅಭಿವೃದ್ಧಿ.
ತಳಿ ಅಭಿವೃದ್ಧಿ ಮಾಡಿದಂಗೆ ಆಗುತ್ತೆ, ಉಳಿಸಿದಂಗೆ ಆಗತ್ತೆ. ಆಮೇಲೆ ಅವ್ರು ಒಳ್ಳೆ ಆಹಾರ ತಿಂದಂಗೆ ಆಗುತ್ತೆ.
ಹ್ಮ್.
ಆಮೇಲೆ ವಿಶೇಷ ಹೇಳ್ಬೇಕಂದ್ರೆ ಈ ದೇಶಿ ತಳಿಗಳಿಗೆ ರೋಗಗಳು ಭಾಳ ಕಡಿಮೆ ರೀ.
ಕಡಿಮೆ.
ಅದ್ರ ಜೊತೆ ಇಳುವರಿನೂ ಒಂದು ಮಧ್ಯಮ ಇಳುವರಿ ಬರ್ತದೆ, ಜಾಸ್ತಿ ಇಳುವರಿ ಬರಲ್ಲ.
ಹ್ಮ್. ಹ್ಮ್. ಹ್ಮ್.
ಜಾಸ್ತಿ ಇಳುವರಿ ಬರಲ್ಲ ಅಂದ್ರೆ ಸಹಿತ ಅಷ್ಟು ಗೊಬ್ಬರನ ತಗೊಳಂಗಿಲ್ಲ.
ಹ್ಮ್.
ಸರಿ, ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರದ ಇಳುವರಿ ಬಂದ್ಬಿಡುತ್ತೆ ಅಷ್ಟೇ.
ಹ್ಮ್.
ನಾವು ಅದ್ರಾಗ ಅದನ್ನ ಬೆಳ್ಕೊಂತಿರ್ಬೋದು.
ಹ್ಮ್.
ರೋಗನೂ ಭಾಳ ಕಡಿಮೆ ಇವಕ್ಕೆ.
ಹ್ಮ್.
ಯಾಕಂದ್ರೆ ನಮ್ಮ ಸ್ಥಳೀಯ ತಳಿಗಳಾಗಿರೋದ್ರಿಂದ ನಮ್ಮ ವಾತಾವರಣಕ್ಕೆ ಇವು ಹೊಂದ್ಕೊಂಡು ಹೋಗ್ತಾವೆ. ಹೈಬ್ರಿಡ್ ಹಂಗಲ್ಲ, ಯಾಕಂದ್ರೆ ಹೈಬ್ರಿಡ್ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ದೇಶಗಳಿಂದ ತಂದಿರ್ತಾರೆ ತಳಿಗಳನ್ನ, ಹಾಂ ತಂದು ಕೊಡ್ತಾರೆ.
ಹ್ಮ್. ಬೇರೆ ರೀತಿಯ ಡೆವಲಪ್ಮೆಂಟ್ ಮಾಡಿ ಆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ.
ನಮ್ಮ ವಾತಾವರಣಕ್ಕೆ ಅಡ್ಜಸ್ಟ್ ಆಗದೆ ಹೋದಾಗ ಅವಾಗ ಏನಾಗುತ್ತೆ, ರೋಗ ಬರೋ ಸ್ಟಾರ್ಟ್ ಆಗುತ್ತೆ. ಹಿಂಗಾಗಿ ನಾವು ಇರಲಿ, ನಮ್ಗೆ ದುಡ್ಡು ಬೇಕಂತಂದಾಗ ಭಾಳ ಹೊಲ ಇದ್ದಾರ, ಭಾಳ ರೈತರು, ಭಾಳ ಜಮೀನಿದ್ದ ರೈತರು ಕಮರ್ಷಿಯಲ್ ಉದ್ದೇಶ ಇಟ್ಕೊಂಡು ಅವ್ರು ಬೆಳೀಲಿ, ತರಕಾರಿನೋ ಹಣ್ಣು ಹಂಪಲು ಏನೋ ಬೆಳೀಲಿ, ಅವರು ಮಾರಾಟ ಮಾಡಲಿ, ಅವ್ರ ಲಾಭ ಮಾಡ್ಕೊಳ್ಳಿ.
ಹ್ಮ್.
ಆದ್ರೆ ನಮ್ಮತನವನ್ನು ನಾವು ಉಳಿಸ್ಕೋಬೇಕಲ್ಲ. ದೇಶಿ ತಳಿ ಬೀಜಗಳನ್ನ ನಾವು ಉಳಿಸ್ಕೊಂಡು ನಾವು ಒಂದು ಐದು ಐದು ಗುಂಟೆದಾಗ ಅದು ಎರಡು ಗುಂಟೆದಾಗ ಕೈ ತೋಟ ಮಾಡ್ಕೊಂಡು ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಉಳಿಸ್ಬೇಕು, ನಾವು ಬೆಳೆಸ್ಬೇಕಾಗುತ್ತೆ.
ಹ್ಮ್.
ಅಲ್ಲಿ ನಾವು ಹೊಟ್ಟೆಗೆ ತಿನ್ನೋದ್ರಿಂದ ತಳಿ ಉಳಿಸಂಗೆ ಹ್ಞೂ ತಳಿ ಉಳಿಸ್ಬೇಕು.
ಉಳಿಸ್ತೇವೆ ಅದ್ರ ಜೊತೆಗೆ ನಮ್ಗೆ.
ಆಮೇಲೆ ಈ ಬೀಜ ಬ್ಯಾಂಕ್ ಕಲ್ಪನೆ ಐತಲ್ರಿ, ಇದು ಹೊಸದೇನಲ್ಲ,
ಹ್ಮ್. ಹಾಂ ಹಾಂ.
ಇದು ನಮ್ಮ ಹಿರಿಯರು ಪೂರ್ವಜರು, ಅದು ವಿಶೇಷವಾಗಿ ನಮ್ಮ ತಾಯಂದಿರು, ಹೆಣ್ಮಕ್ಳು, ಅವ್ರು ಏನು ಮಾಡಿದ್ರು ಅಂದ್ರೆ ಸಣ್ಣ ಸಣ್ಣದು ಅರ್ಬಿ ಗಂಡ ಕಟ್ಟಿ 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 ಮನ್ಯಾಗ ಅಡ್ಡಿ ಮೇಲೆ ಇಟ್ಟಾರ ಬೀಜ ರೀ.
ಹಾಂ. ಹಾಂ ಹಾಂ. ಏನು?
ಒಬ್ಬ ಬಿತ್ತನೆ ಸಮಯದಾಗ ತಂದವರು ಬಿತ್ತೋದ್ನಾಗ ತಂದು ಕೊಡೋರಿ ಬಿತ್ತಾರ ಕೈಯಾಕ, ಇದನ್ನ ಹಾಕಪ್ಪ ಪಟ್ಟಿ ಮಾಡ ಪಟ್ಟಿ ಮಾಡಕ ಅಂತೇಳಿ.
ಹಾಂ. ಹಾಂ. ಹಾಂ.
ಹೊಲ್ದಾಗ ಬೆಳಿಬೇಕಾದಾಗ ಹೊರದಾಗ ಮಳೆ ಆಶ್ರಿತ ಬೇಸಾಯದಾಗನ ಒಂದು ಅಂಬ್ರಿ ಪಟ್ಟಿ, ಚಳಂಬ್ರಿ ಪಟ್ಟಿ, ಒಂದು ಅಲಸಂದಿ ಪಟ್ಟಿ, ಒಂದು ಚವಳಿ ಪಟ್ಟಿ ಅಂತೇಳಿ, ಒಂದು ಸೌತಿ ಪಟ್ಟಿ ಅಂತೇಳಿ ಅಲ್ಲೇ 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 ಪಟ್ಟಿ ಪಟ್ಟಿ ಮಾಡಿ ಆ ಕಡೆ ಸಾಲ ನಡುಕರಿಂದ ಹಾಕಿರೋದ್ರಿಂದ ನಾಲ್ಕು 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 ಸಲ ಹಾಕಿರೋದ್ರಿಂದ ಆ ರೀತಿ ಅವ್ರ ತಳಿಗಳನ್ನ ಅವರು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ರು ಅವರು ನಮ್ಮ ತಾಯಂದ್ರು.
ಹಾಂ. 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 ಅದ ಬೀಜ.
ಅವರೇ ವಿಜ್ಞಾನಿಗಳು. ನಿಜವಾಗ್ಲೂ ನಮ್ಮ ದೇಶದಾಗ ಇಷ್ಟೆಲ್ಲ ತಳಿಗಳನ್ನ, ಲಕ್ಷಾಂತರ ತಳಿಗಳನ್ನ, ಸಾವಿರಾರು ತಳಿಗಳನ್ನ ಉಳಿಸ್ಕೊಂಬಂದ್ರಂದ್ರ ನಮ್ಮ ತಾಯಂದ್ರೆ ಬೀಜ ಸಂರಕ್ಷಕರು, ಅವರೇ ತಳಿ ವಿಜ್ಞಾನಿಗಳು. ಇದು ಏನಾದ್ರು ಇದ್ರದ ಬೀಜ ಬ್ಯಾಂಕ್ ಕಲ್ಪನೆ ಬಂದಿರೋದೇ ಆ ತಾಯಂದ್ರಿಂದ.
ಹ್ಮ್.
ನಾವೇನು ಹೊಸದಾಗಿ ಕಂಡು ಹಿಡಿದಿಲ್ಲ.
ಅವ್ರನ್ನು ನಾವು ಕಲ್ಕೊಂಡಿದ್ವಿ. ವಿಜ್ಞಾನಿಗಳಿದಾರಲ್ಲ ಅವ್ರೇನು ಅವ್ರೇನು ಎಲ್ಲಿ ಮೇಲೆ ಸ್ವರ್ಗದಿಂದ ಬಂದಿಲ್ಲ ಅವರು, ಅವೆಲ್ಲ ನಮ್ಮ ತಾಯಂದ್ರದ್ದು ನೋಡಿ ಅವ್ರು ಕಲ್ಕಂದಾರ.
ಅದನ್ನ ಅವ್ರು
ಹಾ, ನಮ್ಮದೇ ತಳಿಗಳನ್ನ ತಗೊಂಡು ಹೋಗಿ ಯಾವ್ದಾದ್ರು ಇದಕ್ಕೆ ಇದಕ್ಕ ಪಾಲಿನೇಷನ್ ಮಾಡಿ, ಕ್ರಾಸ್ ಪಾಲಿನೇಷನ್ ಮಾಡಿ, ಇದು ಹೆಂಗ್ ಬರ್ತದೆ ಇದು ಹೆಂಗ್ ಬರ್ತದೆ ಅವರೇ ಮಾಡಿರೋದು ಅದಾರೆ.
ಕಸಿ ಮಾಡಿ
ಆ ಮೂಲ ಅವ್ರು ತಳಿ ಕೊಟ್ಟರೆ ಯಾರು? ನಮ್ಮ ತಾಯಂದ್ರು.
ಹಿರಿಯರು.
ನಮ್ಮ ಹಿರಿಯರನ್ನ ತಳಿ ಉಳಿಸ್ಕೊಂಬಂದ ಕಾರಣಕ್ಕೋಸ್ಕರನ ಇವತ್ತು ಎಲ್ಲ ಯೂನಿವರ್ಸಿಟಿಗಳಲ್ಲಿ, ಎಲ್ಲ ಖಾಸಗಿ ಕಂಪನಿಗಳ ಪ್ರಯೋಗಶಾಲೆಗಳಲ್ಲಿ ಇವತ್ತೆಲ್ಲ ತಳಿಗಳು ಅದಾವು. ಅವೆಲ್ಲ ನಮ್ಮವೇ. ವಿಜ್ಞಾನಿಗಳೇನು ಅವ್ರೇನು ಬೇರೆ ಅಲ್ಲ, ಅವ್ರು ನಮ್ಮರ.
ಅದ್ರ ಮೇಲೆ ಪ್ರಯೋಗ ಮಾಡಿ ಹೈಬ್ರಿಡ್ ತಳಿ.
ಆದ್ರ ಇವತ್ತೇನು ನಮ್ಮ ಕಲ್ಪನೆ ಯಾವಾಗ ಮಾಡತ್ತಿ, ವಿಜ್ಞಾನಿಗಳು ಒಂದ್ ವೇಳೆ ಎಲ್ಲರೂ ಒಂದೇ ಅಡಿಗೆ ಸತ್ತೋಗ್ಬಿಟ್ರಂದ್ರ ನಮ್ಮ ದೇಶ ಮುಳುಗಿ ಹೋಗ್ಬಿಡ್ತಪ್ಪ, ವಿಜ್ಞಾನಿಗಳು ಸತ್ತೋಗ್ಬಿಟ್ರು, ಇನ್ಮೇಲೆ ನಮ್ಗೆ ಬೀಜ ಇಲ್ಲ, ಆತ ನಮ್ಮ ಒಕ್ಕಲ್ತನ ಮುಗಿತನ ಲೆವೆಲ್ ನಾವು ಬಂದಿವಿ.
ಹ್ಮ್ ಹ್ಮ್ ಹ್ಮ್
ಹಂಗೇನಿಲ್ಲ, ನಮ್ಮ ಹತ್ರ ಎಲ್ಲ ತಳಿಗಳದು ನಮಗೂ ಗೊತ್ತೈತಿ ಯಾವ್ಯಾವ ತಳಿ ತಗೊಂಡು ಯಾವ್ಯಾವ್ದಕ್ಕೆ ನಾವು ಪಾಲಿನೇಷನ್ ಮಾಡಿದ್ರ ಯಾವ ಥರ ಕಾಯಿ ಬರ್ತದೆ ನಮಗೂ ಗೊತ್ತೈತಿ.
ನಮ್ಮದೇ.
ನಮಗೆ ವ್ಯವಸ್ಥಿತವಾಗಿ ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ. ಅದು ವಿಜ್ಞಾನಿಗಳು ಏನು ಮಾಡಕತ್ತಾರೆ ಅಂದ್ರೆ ಅವ್ರು ಅದನ್ನ ವ್ಯವಸ್ಥಿತವಾಗಿ ಅದರ ಪರಿಶುದ್ಧತೆಯನ್ನು ಕಾಪಾಡ್ಕೊಂಡು ಅವ್ರು ಪಾಲಿನೇಷನ್ ಮಾಡಿ ಒಂದು ಒಳ್ಳೆ ತಳಿನ ಮಾಡಿಕೊಡ್ತಾರೆ.
ಈಗ ಅವರು ಒಳ್ಳೆ ತಳಿ ಅಂತ ಮಾಡ್ತಾರಂತ ನಿಮ್ಗೆ ಹೆಂಗ ಅನ್ಸುತ್ತೆ? ಈಗ ಅವ್ರು ಮಾಡಿದ್ದು ಒಂದು ವೆರೈಟಿ ಯಾವ್ದಾದ್ರೆ ಆ, ಈಗ ನಮ್ದು ಜವಾರಿ ಆ, ಬೀಜ ಈಗ ಅಜ್ಜ ಅಮ್ಮ ಮುತ್ತಜ್ಜನಲ್ಲಿದ್ದ ಐತೆ, ಅದೇ ಅವ್ರು ಮಾಡಿದ್ದು ಒಂದು ವೆರೈಟಿ ಹಿಂಗೇನಾರ ಹತ್ತು ವರ್ಷ ಐದು ವರ್ಷ ಇದ್ದದ್ದು ಅದಾವ್ರ?
ಹಾಂ, ಹತ್ತು ವರ್ಷ ಐದು ವರ್ಷ ಅಂತ ಅವ್ರು ಬರಂಗಿಲ್ಲ ರೀ.
ಹ್ಮ್ ಹ್ಮ್
ಅವ್ರು ಒಂದೇ ಕ್ರಾಪ್ ಅಷ್ಟೇ, ಅವ್ರು ಒಂದು ಕ್ರಾಪ್ ಅಷ್ಟೇ. ಕಾರಣ ನಾವೇನಂತೀವಿ, ಇಳುವರಿ ಬೇಕಂತೀವಿ, ಅದಕ್ಕೆ ಅವ್ರು ಮಾಡಿಕೊಡ್ತಾರೆ.
ಹ್ಮ್
ಇಳುವರಿ ಬೇಡಪ್ಪ, ನಾನು ದೇಶದ ತಳಿನ ಬೆಳ್ಕಂದು ನಾನು ಬೇಡ ಬೇಡ ಅಂದ್ರೆ ನಮ್ಮ ಮನೆಗೆ ಬಂದು ಕೊಡಲ್ಲ ಅವ್ರು. ನಾವು ಇಳುವರಿ ಬೇಕು ಬೇಕು ಯಾಕೆ ಕೇಳೋ, ರೊಕ್ಕ ಬೇಕಂತೇಳಿ ರೊಕ್ಕದಿಂದ ಹೊಂಟ್ಬಿಟ್ಟಿವಲ್ಲ, ಜಾಸ್ತಿ ದುಡ್ಡು ಬೇಕಂತೇಳಿ ಜಾಸ್ತಿ ಇಳುವರಿ ಕೊಡೋದು ಬೇಕನ್ನೋದು ನಾವು ಅವ್ರಿಗೆ ಕೇಳಕ್ಕೆ ಹೋಗ್ತೀವಿ.
ಹ್ಮ್
ಕಂಪ್ನಿಯವ್ರು ನಾವು ಕೇಳ್ತೀವಿ, ಸರ್ ಒಳ್ಳೆ ವೆರೈಟಿ ಕೊಡ್ರಿ.
ಹಾಂ
ಅಂಗಡಿಗೆ ಕೇಳ್ತೀವಿ ನಾವು, ಅಂಗಡಿಗೆ ಹೋಗಿ ಕೊಪ್ಪಳದ ಶಾಂತಿ ಅಂಗಡಿಗೆ ಹೋಗ್ತೀವಿ, ದೊಡ್ಡ ಅಂಗಡಿಗೆ ಹೋಗಿ ನಾವು ಕೇಳ್ತೀವಿ, ಇಳುವರಿ ಜಾಸ್ತಿ ಬರೋದು ಕೊಡ್ರಿ, ಜಾಸ್ತಿ ಕೊಡ್ರಿ ಅಂತೇಳಿ. ನಾವು ಮತ್ತೆ ಕೇಳಿದಾಗ ನಾವು ಬೇಡಿಕೆ ನೋಡಿದ್ರೆ ಏನು ಮಾಡ್ತಾರೆ ಅವರು, ಒಂದು ಇಳುವರಿ ಬರ್ತಕ್ಕಂಥ ತಳಿಗಳನ್ನ ಏನೇನೋ ಮಾಡಿ ಎಲ್ಲೆಲ್ಲೋ ತಂದು ಮಿಕ್ಸ್ ಮಾಡಿ ನಮ್ಗೆ ಹೈಬ್ರಿಡ್ ಮಾಡಿ ಕೊಡ್ತಾರೆ ಅವರು. ಹಾಂ, ಅಷ್ಟೇ ರೀ, ಅದೇನಿಲ್ಲ. ನಮ್ಮ ದೇಶಿ ತಳಿ ಒಳಗನ ಜವಾರಿ ಒಳಗನ ಇಳುವರಿ ಕೊಡ್ತಕ್ಕಂಥ ಕೆಲವು ತಳಿಗಳು ಅದಾವು, ನಾವು ಬೆಳೆಯಕ್ಕೆ ತಯಾರಿಲ್ಲ.
ಹಾಂ
ನಮಗೇನಂದ್ರೆ ಒಟ್ಟು ಚಂದ ಇರ್ಬೇಕು.
ಹಾಂ. ಈಗ ನೀವು ಇವನ್ನೆಲ್ಲ ಆ, ಇಷ್ಟು ತಳಿಗಳನ್ನ ನೀವು ಕಲೆಕ್ಟ್ ಮಾಡಿರಿ, ಇವನ್ನ ಎಲ್ಲೆಲ್ಲಿ ಯಾರಿಗಾದ್ರೂ ರೈತ ಕೊಟ್ರೆ ಅಥವಾ ಯೂನಿವರ್ಸಿಟಿ ಕೊಟ್ರೆ?
ಕೊಟ್ಟಿವಿ ಸರ್, ರೈತರಿಗೆ ಕೊಟ್ವಿ.
ಹಾಂ
ಶಿವಮೊಗ್ಗ ಕೃಷಿ ವಿಜ್ಞಾನ ಕೇಂದ್ರ ಅಂದ್ರೆ ನವಿಲೆ ಕೃಷಿ ಕಾಲೇಜು ಆರ್ಗ್ಯಾನಿಕ್ ಫಾರ್ಮಿಂಗ್ ಸೆಂಟರ್ ಅನ್ನೋ ಐತ್ರಿ, ಅವ್ರಿಗೆ ಸುಮಾರು ಇಪ್ಪತ್ತೆರಡು ತಳಿ ನಮ್ಮ ಕಡೆಯಿಂದ ಬದನೆ ತಳಿ ಕೊಟ್ಟಿದ್ರಿ, ಎರಡು ಸಾವಿರದ ಏಳು ಎಂಟು ಕೊಟ್ಟಿದ್ರಿ, ಇಪ್ಪತ್ತೆರಡು ತಳಿ ಕೊಟ್ಟಿದ್ರಿ.
ಹಾಂ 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 ಇಪ್ಪತ್ತೆರಡು ತಳಿ. ಹಾಂ
ಆಮೇಲೆ ಮೂವತ್ತು ತಳಿ ನಾನು ಇದನ್ನ ಸಂರಕ್ಷಣೆ ಮಾಡಿದ್ದೆ, ಬ ಕುಂಬಳ ಕುಂಬಳಕಾಯಿ ಮೂವತ್ತು ತಳಿ ರೀ.
ಹ್ಞೂ ಮೂವತ್ತು ತಳಿ ರೀ.
ಅವನ್ನ ನಾನು ಕಳೆದ್ಬಿಟ್ಟೆ, ನಂದು ಅಷ್ಟು ಹೊಲ ಇಲ್ಲ ಡೆವಲಪ್ ಮಾಡೋಕೆ.
ಹ್ಞೂ ಹ್ಞೂ ಹ್ಞೂ
ರೈತರು ಯಾರು ಕೊಟ್ರು ಅವ್ರು ಯಾರು ಹಾಕಂಗಿಲ್ಲ.
ಹ್ಞೂ
ಈಗ ನಾ ಹೇಳೋಕೋರ ಯಾರು ಕೇಳಂಗಿಲ್ಲ, ಅವ್ನ ಯಾರು ಬೆಳೆಸ್ಬೇಕು ಹೇಳಿ?
ಹ್ಞೂ ಹ್ಞೂ ಹ್ಞೂ
ಅವನ್ನೆಲ್ಲ ಕ ಇವತ್ತಿಗೂ ನಾನು ಹಳ್ಳಿಗೆ ಹೋದ್ರೆ ರೈತರೊಳಗೆ ರೈತರ ತೋಟದಾಗ ಸಾಕಷ್ಟು ತಳಿಗಳದಾವ, ರೈತರಿಗೆ ಗೊತ್ತಿಲ್ಲ ಈ ತಳಿ ವಿಶೇಷತೆ ಬಗ್ಗೆ ರೈತರಿಗೆ ಗೊತ್ತಿರಂಗಿಲ್ಲ.
ಹ್ಞೂ ಹ್ಞೂ
ಇವತ್ತಿನ ತಗೊಂಬಂದ್ರೆ ಐವತ್ತು ತಳಿ ಇವತ್ತಿಗೆ ಸಿಗ್ತಾವೆ ನಮ್ಗೆ, ಕುಂಬಳ ಸಿಗ್ತಾವು, ಎಲ್ಲ ವೆರೈಟಿ ಸಿಗ್ತಾವೆ.
ಹ್ಞೂ
ಅವ್ನು ತಂದ್ರೆ ಅವನ್ನ ಸಂರಕ್ಷಣೆ ಮಾಡ್ರಿ ಯಾರು?
ಯೂನಿವರ್ಸಿಟಿಗಳು ಅದನ್ನ ಮಾಡಕತ್ತಿಲ್ಲ.
ಹ್ಮ್.
ಏನು ಅವರು ಪೈಪೋಟಿ ಬಿದ್ದು ನಾನು ಚಲೋ ತಳಿ ಡೆವಲಪ್ ಮಾಡ್ಬೇಕು, ನೀನು ಮಾಡ್ಬೇಕು ಅಂತೇಳಿ
ಈಗ ರೈತರು ಯಾವ ತರ ಕೇಳ್ತಿರ್ತಾರೆ ಆ ತರ ಅವ್ರು ಡೆವಲಪ್ಮೆಂಟ್ ಮಾಡಕ.
ಹಾಂ ಅವ್ರು ಮಾಡಕ್ ಹೊಂಟ್ಬಿಟ್ಟಾರ. ಆದ್ರೆ ರೈತರಲ್ಲಿ ಇರ್ತಕ್ಕಂಥ ದೇಶ ತಳಿಗಳನ್ನ, ಸಾಂಪ್ರದಾಯಿಕ ತಳಿಗಳನ್ನ ಅವ್ನು ಉಳಿಸ್ಬೇಕು, ಅವನ್ನ ಬೆಳೆಸ್ಬೇಕು, ಅವನ್ನ ಜಾಸ್ತಿ ನಾವು ಒತ್ತು ಕೊಡ್ಬೇಕು. ಅವನ್ನ ಏನಾದ್ರು ಪಾಲೇಷನ್ ಮಾಡಿ ಒಂದು ಒಳ್ಳೆ ತಳಿ ಅಭಿವೃದ್ಧಿ ಪಡಿಸ್ಬೇಕಂತ ಹೊಂಟಿಲ್ಲ ಅವರು. ಏನು ಮಾಡೋಕಂದ್ರೆ ಅವ್ರಿಗೆ ಗೊತ್ತಿಲ್ಲ. ನಮ್ಮ ತಳಿಗಳು ನಾಶ ಆಗತ್ತವನ್ನ ನಾವು ಅವನ್ನ ಸಾಧ್ಯ ಉಳಿಸ್ಬೇಕಷ್ಟೇ.
ಹ್ಮ್. ಉಳಿಸ್ಬೇಕು.
ಇವತ್ತು ಯಲಮಗಿರಿ ವಿಷಯ ಹೇಳ್ಬೇಕಂದ್ರೆ, ವಿಶೇಷತೆ ಏನು ಹೇಳ್ಬೇಕಂದ್ರೆ, ನೂರಾರು ವರ್ಷಗಳಿಂದ ನಮ್ಮ ಗುಡ್ಡದಾಗ, ಗುಡ್ಡಗಾಡ ಪ್ರದೇಶ, ಮಳೆ ಆಶ್ರಿತ ಪ್ರದೇಶದಾಗ ನಮ್ಮ ರೈತರು ಅವತ್ತಿಗೆ ನಮ್ಮ ರೈತರು ಬುದ್ಧಿವಂತರು.
ಹ್ಮ್. ಹ್ಮ್.
ಗುಡ್ಡದಾಗ ನೀರು ಬಿದ್ದು ಹರ್ಕೊಂಡು ಹೋಗ್ತಿತ್ತು ಕೆರೆ ಕಟ್ಟೆಗಳಿಗೆ, ದೂರ ದೂರ ಎಲ್ಲ ಬೇರೆ ಬೇರೆ ಹಳ್ಳಿಗಳಿಗೆ ನೀರು ಹೋಗಿ ಹೋಗ್ಬಿಡುತ್ತೆ ಹಳ್ಳಕೊಳ್ಳ ಮುಖಾಂತರ.
ಹ್ಮ್. ಹ್ಮ್.
ಅದನ್ನು ಗುಡ್ಡದಾಗ ಅಲ್ಲಲ್ಲೇ ತೆಗ್ದು ಪ್ರದೇಶ ನೀರನ್ನು ಹಿಡಿದಿಟ್ಕೊಂಡು ಅಲ್ಲೆಲ್ಲ ಗದ್ದೆಗಳನ್ನು ಮಾಡ್ಕೊಂಡು ಅಚ್ಚುಕಟ್ಟು ಪ್ರದೇಶ ಮಾಡ್ಕೊಂಡು ಮಳೆ ಆಶ್ರಿತವಾಗಿ ಇವತ್ತು ಎರಡು ತಳಿನ ಬೆಳ್ಕೊಂತ ಬಂದಾರ.
ಹ್ಮ್. ಹ್ಮ್.
ಸಂರಕ್ಷಣೆ ಮಾಡ್ಕೊಂಡು ನೂರಾರು ವರ್ಷಗಳಿಂದ ಬಿಳಿಸಿಗೆ ಭತ್ತ ಮತ್ತೊಂದು ದುಗ್ಗ ಅಂತ ಹೇಳಿ, ಒಂದು ಕೆಂಪು ನೆಲ, ಒಂದು ಬಿಳಿ ನೆಲ.
ಹ್ಮ್. ಹ್ಮ್. ಹ್ಮ್.
ಆ ತಳಿ ಉಳಿಸ್ಕೊಂಡ್ ಬಂದದ್ಕ ಇವತ್ತು ನಾವು ಅದನ್ನ ಏನು ಮಾಡಿದ್ವಿ, ಮತ್ತೆ ಗಂಗಾವತಿ ಕೃಷಿ ವಿಜ್ಞಾನ ಕೇಂದ್ರ ಮುಖಾಂತರ ನಮ್ಮ ವಿಜ್ಞಾನಿಗಳ, ತಳಿ ವಿಜ್ಞಾನಿಗಳಾದ್ರೆ ನಮ್ಮ ಇವರು ಡಾಕ್ಟರ್ ಮೋಹನ್ ಶಿವ ಸ್ವಾಮಿ ಸರ್ ಅಂತ ಹೇಳಿ, ಅವರು ಆ ತಳಿಗಳನ್ನ ಆಸಕ್ತಿ ವಹಿಸಿ ಸಂರಕ್ಷಣೆ ಮಾಡಿ ಅದನ್ನು ಸಂಶೋಧನೆ ಮಾಡಿ ಈಗ ಅದನ್ನ ಒಂದು ಕಾಯ್ದೆ ಮುಖಾಂತರ ಆ ತಳಿ ಹಕ್ಕನ್ನು ನಮಗೆ ಕೊಡ್ಸಕೊಂಡ್ರು.
ಹ್ಮ್. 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 ಹ್ಮ್.
ತಳಿ ನೋಂದಣಿ ಮಾಡಿಸಿ ಪ್ರಾಧಿಕಾರದಾಗ ಸಸ್ಯ ತಳಿ ರಕ್ಷಣೆ ಮತ್ತು ರೈತರ ಹಕ್ಕುಗಳ ಕಾಯ್ದೆ ಎರಡ್ ಸಾವಿರದ ಎಂಟು ಅಂತ ಹೇಳಿ ಒಂದು ಆ್ಯಕ್ಟ್ ಐತಿ.
ಹ್ಮ್. ಹ್ಮ್.
ಆ ಕಾಯ್ದೆ ಅಡಿಯಲ್ಲಿ ಆ ತಳಿಗಳನ್ನು ನೋಂದಣಿ ಮಾಡಿಸಿ ನಮ್ಮೂರ ಹೆಸರಿನಿಂದ ಯಲಮಗೇರಿ ಬಿಳಿಚಿಗ ಅಂತೇಳಿ, ಯಲಮಗೇರಿ ಬಿಳಿಚಿಗ ಅಂತೇಳಿ, ಯಲಮಗೇರಿ ದುಗ್ಗ ಅಂತೇಳಿ.
ಹ್ಮ್. ಹ್ಮ್. ನಿಮ್ಮೂರ ಹೆಸರಿಲ್ಲ. ಹಾಂ. ಹ್ಮ್. ಅದ್ರ ವಿಶೇಷ ಏನು?
ವಿಶೇಷ ಏನಂತಂದ್ರೆ ನೋಡಿ ಸರ, ಆ ತಳಿಗೆ ಗೊಬ್ಬರ ಬೇಕಾಗಿಲ್ಲ.
ಹ್ಮ್.
ಅದು ಮೂಲತಃ ಎತ್ತರ ಬೆಳಿತಕ್ಕಂತ ಹೇಳಿದ.
ಹ್ಮ್.
ಗೊಬ್ಬರ ಹಾಕಿದ್ವಿ ಅಂದ್ರೆ ಮತ್ತೆ ಇನ್ನೂ ಎತ್ತರ ಬೆಳೆದು ಬಿದ್ದು ಬಿಡ್ತೈತಿ.
ಹ್ಮ್.
ಹಿಂಗೆ ಗೊಬ್ಬರ ಹಾಕ್ಲೇಬೇಕಾಗಿಲ್ಲ, ಗೊಬ್ಬರ ಬೇಕಾಗಿಲ್ಲ.
ಹಾಂ. ಹ್ಮ್.
ಸಹಜವಾಗಿ ನಾವು ಹಾಕ್ತಕ್ಕಂಥ ತಿಪ್ಪೆ ಗೊಬ್ಬರ ಮತ್ತು ಕುರಿ ಗೊಬ್ಬರಕ್ಕೆ ಅದು ಬೆಳೆದು ಬರ್ತೈತಿ.
ಹ್ಮ್.
ಮೊದಲು ಎತ್ತರ ಬೆಳಿತಕ್ಕಂತ ಹೇಳಿದ.
ಮತ್ತೆ ದನಕ್ಕೆ ಮೇವು ಸಾಕಷ್ಟು ಆಗುತ್ತೆ.
ಹಾ, ಕಷ್ಟ ಆಗದ್ರಿ. ಇನ್ನು ಎತ್ತರ ಬೆಳೆದಿರ್ತಕ್ಕಂಥ ತಳಿನ ಕಟಾವು ಮಾಡಿ ಎತ್ತಿ ತಿನ್ನಿಸ್ತಾರೆ, ಗೆಡ್ಡಾಗಲ್ಲ ಅಂತೇಳಿ.
ಹ್ಮ್. ಹ್ಮ್.
ಹಂಗಂದ್ರೆ ನಾವು ಗೊಬ್ಬರ ಹಾಕಕ್ಕೆ ಹೋಗಲ್ಲ ಅಂತ. ಗೊಬ್ಬರ ಹಾಕಿದ್ರೆ ಮತ್ತೆ ಎತ್ತರ ಬೆಳೆದ್ಬಿಡ್ತೀವಿ. ಅಂದ್ರೆ ವಿಶೇಷ ಗೊಬ್ಬರನೇ ಬೇಕಾಗಿಲ್ಲ ಅದು ಅದಕ್ಕೆ. ಅದು ಗೊಬ್ಬರನೇ ಕೇಳಂಗಿಲ್ಲ. ಆ ತಳಿ ವಿಶೇಷತೆ ಇದೆ. ಆಮೇಲೆ ಅದಕ್ಕೆ ಯಾವುದೇ ರೋಗ ಬರಂಗಿಲ್ಲ.
ಹ್ಮ್.
ನಮ್ಮ ಸ್ಥಳೀಯ ವಾತಾವರಣಗಳಿಗೆ ನೂರಾರು ವರ್ಷಗಳಿಂದ ಅದು ಹೊಂದಾಣಿಕೆ ಬಿಡುತ್ತೆ. ಏನೇ ವಾತಾವರಣದ ವ್ಯತ್ಯಾಸ ಆದ್ರೂ ರೋಗ ಬರಂಗಿಲ್ಲ. ಆಮೇಲೆ ಅದಕ್ಕೆ ಯಾರು ಔಷಧಿ ಸ್ಪ್ರೇ ಮಾಡಕ್ ಹೋಗಲ್ಲ.
ಹ್ಮ್.
ಇದ್ರ ಜೊತೆ ಇನ್ನೊಂದು ಏನಂತಂದ್ರೆ ನೀರಾವರಿನೇ ಇಲ್ಲ ಗುಡ್ಡಗಾಡಿನಾಗ.
ಗುಡ್ಡ.
ಅಲ್ಲಿ ಕರೆಂಟ್ ವಿದ್ಯುತ್ತ ಇಲ್ಲ, ಕರೆಂಟ್ ಕಂಬನೇ ಇಲ್ಲ.
ಹೊರವಲ್ಲ ಟೈಪ ಬರುತ್ತೆ.
ಹೊರಗಡೆ ಟೈಪ್ ರೀ. ಮಳೆ ನೀರು ಬೀಳುತ್ತೆ, ಸಿಹಿ ನೀರು ಬೀಳ್ತೈತಿ.
ಹಾಂ.
ಅದು ಒಂದ್ ಕಡೆ ನೀವು ನಿಂದಿರುತ್ತೆ.
ಹಾಂ.
ಅದು ಕೆಳಗೆ ಬಂಡೆ ಇರೋದ್ರಿಂದ ನೀರು ಕೆಳಗೆ ಹೋಗಲ್ಲ, ವಾಪಸ್ ಉಲ್ಟಾ ಬರ್ತದೆ ನೀರು ಹಿಂಗೆ.
ಹಾಂ.
ಅದಕ್ಕೆ ಊಟಿ ಗದ್ದೆ ಅಂತ ಕರಿತೀವಿ. ಆ ಮಳೆಗಾಲದ ಏನು ತೇವಾಂಶ ಇರ್ತದಲ್ರಿ, ನೀರು ನೀರು ತೇವಾಂಶ ಇರ್ತಲ್ಲ, ಆ ತೇವಾಂಶಕ್ಕೆ ಬೆಳ್ಕೊಂಡ್ಬಿಡ್ತದೆ.
ಹಾಂ. ಹಾಂ. ಹ್ಮ್.
ಅದಕ್ಕೇನು
ಅಂದ್ರೆ ಸ್ವಲ್ಪ ತೇವಾಂಶದಲ್ಲಿ ಬರುವಂತ ಒಂದು ಭತ್ತದ.
ಹೌದು, ಕಡಿಮೆ ತೇವಾಂಶಕ್ಕೆ ಒಂದು ಕೆಂಪು ನೆಲ ಬರ್ತದೆ, ಕಡಿಮೆ ತೇವಾಂಶಕ್ಕೆ.
ಹಾಂ ಹಾಂ
ಜಾಸ್ತಿ ತೇವಾಂಶಕ್ಕೆ ಮತ್ತೊಂದು ಬಿಳೆ ನೆಲ ಬರ್ತದೆ.
ಹಾಂ ನಿಮ್ಮವು ಎರಡು ಭತ್ತ.
ಅದ್ರಾಗ ಮತ್ತೆ ನಮ್ಮೂರು ಎರಡು ಅದಾವು.
ಹಾಂ
ನಮ್ಮೂರ ರೈತರು ಎಷ್ಟು ಬುದ್ಧಿವಂತಿಕೆ ಮಾಡ್ಯಾರ ಮಳೆಗಾಲ ಕಡಿಮೆ ಆದಾಗ ಕೆಂಪು ನೆಲ ಬರಲ್ಲ ಅಂದ್ರೆ ಸ್ವಲ್ಪ ಕೆಂಪು ನೆಲ ಬಿತ್ತಿರ್ತಾರೆ.
ಹಾಂ ಹಾಂ
ಮಳೆಗಾಲ ಜಾಸ್ತಿ ಆದ್ರ ಬಿಳೆ ನೆಲ ಬೆಳೆ ಅಂದ್ರೆ ಬಿಳೆ ನೆಲ ಬಿತ್ಕೊಂಡಿರ್ತಾರೆ.
ಇದು ನಮ್ಮ ರಾಜ್ಯದ ಎಲ್ಲೆಲ್ಲಿ ಬೆಳಿಬೋದು?
ಸರ್, ಬೇರೆ ಕಡೆಗೆ ಬೆಳೆಯುವ ಗೊತ್ತಿಲ್ಲ.
ಹಾಂ
ನಮ್ಮ ಏನ ಊರು ನಮ್ಮ ಸುತ್ತಮುತ್ತ ಐತಲ್ರಿ, ಒಂದು ಪ್ರದೇಶ ಐತಲ್ಲ, ಇಲ್ಲಿ ಗುಡದ ನೀರೇನು ಬರ್ತದೆ ನೋಡಿ, ಸಿಹಿ ನೀರಿಂದ ಬರ್ತದೆ.
ಹಾಂ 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 ಹಾಂ
ಆ ಸಿಹಿ ನೀರಿಗೆ ನಮ್ಮ ನೆಲ ಭಾಳ ಟೇಸ್ಟ್ ಆಗುತ್ತೆ, ಅಕ್ಕಿ ಭಾಳ ಅನ್ನ ರುಚಿ ಆಗುತ್ತೆ.
ಹಾಂ
ಬೇರೆ ಕಡೆ ನೀರಾವರಿ ಬೆಳೆದ್ರೆ ಬಹುಶಃ ತನ್ನ ಗುಣಗಳನ್ನು ಕಳ್ಕೊಬೋದು.
ಹಾಂ
ಒಂದು ಪ್ರದೇಶ ಮತ್ತೊಂದು ಪ್ರದೇಶವನ್ನು ಬೆಳಿತೀವಿ ಅಂತಂದಾಗ ಅಲ್ಲಿನ ನೀರು, ಅಲ್ಲಿನ ವಾತಾವರಣ ಎಲ್ಲ ಬೇರೆ ಆದಾಗ ಬಹುಶಃ ಇಲ್ಲಿನ ರುಚಿಯನ್ನ, ಅಕ್ಕಿ ತನ್ನ ವಿಶೇಷತೆಯನ್ನ ಕಳ್ಕೊಬೋದು. ನಮ್ಮ ಇಲ್ಲಿ ನಮ್ಮದೇ ಪ್ರದೇಶ ಬೆಳೆದಾಗ ಆ ತನ್ನ ಗುಣ ವಿಶೇಷಗಳು ಕಳ್ಕೊಂಡಿಲ್ಲ. ಇಲ್ಲಿವರೆಗೇನು ನೂರಾರು ಏನು ನೀರಲ್ಲಿ ಬೆಳ್ಕೊಂಬಂದಾರ, ಈಗಲೂ ಹಂಗೆ ಬೆಳಕತೈತಿ, ಅದೇ ರುಚಿನೇ ಐತಿ, ಏನು ವ್ಯತ್ಯಾಸ ಇಲ್ಲ. ಬೇರೆ ಕಡೆ ಬೆಳಿಬೋದು, ನಾ ಯಾವ ಪ್ರಯೋಗ ಮಾಡಕ್ ಹೋಗಿಲ್ಲ ಈ ಥರ.
ಈಗ ಉಳಿದಂಥ ಇಲ್ಲಿ ಎಲ್ಲ ಭಾಳಷ್ಟು ಬೀಜಗಳಿಟ್ರಿ ಎಲ್ಲ ಆಗಲ್ಲ, ಇವೆಲ್ಲ ಬೇರೆ ಕಡೆ ರೈತರಿಗೆ ಕೊಟ್ರಿ, ನೀವು ಬೆಳಿತೀರಿ.
ಹಾಂ ನೋಡಿ, ನಾನು ಎಲ್ಲಿಂದ ಹೋಗಿ ಅದನ್ನ ಉಳಿಸ್ಕೊಂಡ್ ಬಂದಿಲ್ಲ, ಸ್ವರ್ಗಕ್ಕೆ ಹೋಗಿ.
ಹಾಂ
ಅವೆಲ್ಲ ರೈತರ ಹತ್ರ ಇರೋ ಬೀಜ ನಮಗೇನಂತಂದ್ರ ಅವ್ರ ಹತ್ರ ಇರೋ ಬೀಜ ತಂದು ನನ್ನ ಹತ್ರ ಇಟ್ಕೊಂಡಿರ್ತಾನೆ.
ಹ್ಞೂ ಹ್ಞೂ
ಯಾರಾದ್ರೂ ನಿಮ್ಮ ಹತ್ರ ಬರ್ತಾರ, ಯಾರೋ ಒಂದು ಬೀಜ ಕೊಡಪ್ಪ ಅಂತಾರೆ, ನಾವು ಒಂದು ತಗೊಂಡ್ ಬರೋಣ.
ಹ್ಞೂ ಹ್ಞೂ ಹ್ಞೂ
ಇದು ಒಂಥರ ಹೆಂಗಂದ್ರೆ ಬಸ್ ಸ್ಟ್ಯಾಂಡ್ ಇದ್ದಂಗೆ.
ಹ್ಞೂ ಬರ್ತಾರೆ, ಹತ್ತಾರೆ, ಇಳಿತಾರೆ, ಹೋಗ್ತಾರೆ.
ಹಾಂ, ಇಲ್ಲಿ ಬರ್ತಾರೆ ಪ್ರಯಾಣಿಕರು ಬರ್ತಾರೆ, ಮತ್ತೊಂದು ಊರಿಗೆ ಹೋಗ್ತಾರೆ ಅಷ್ಟೇ.
ಹಾಂ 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 ಹಾಂ
ಇಲ್ಲಿ ಒಂದು ಸ್ವಲ್ಪ ರೆಸ್ಟ್ ತಗೊಂತಾರೆ ಅವ್ರು, ಪ್ರಯಾಣಿಕರು ರೆಸ್ಟ್ ತಗೊಂತಾರೆ ಅಷ್ಟೇ. ಅವ್ರಿಗೆ ಆಮೇಲೆ ನಾನು ಕೇಳ್ತಾರೆ ಯಾವ ಬಸ್ಗೆ ಹೋಗ್ಬೇಕಂತ, ನಾನು ಹೇಳ್ತೀನಿ ಇಂಥ ಜೊತೆ ಹೋಗಂತಂದ್ರೆ ಅಂಥ ಜೊತೆ ಹೋಗ್ಬಿಡ್ತಾರೆ.
ಹಾಂ ಹಾಂ ಹಾಂ
ಎಷ್ಟೋ ಬೀಜಗಳನ್ನ ನನ್ನ ಕಡೆ ತಗೊಂಡೋಗ್ಯಾರ, ಕೆಲವು ರೈತರು ತಗೊಂಡೋಗ್ಯಾರ, ಅವ್ರು ಹಾಕ್ಯಾರ ಬಿಟ್ಟು ಅವ್ರಿಗೆ ಗೊತ್ತದ.
ಹಾಂ ಹಾಂ
ಬೀಜಗಳು ಮಾತ್ರ ನನ್ನ ಕಡೆ ಎಲ್ಲ ಕಡೆ ಹೋಗ್ಯಾವ, ತಗೊಂಡು ಹೋಗ್ತಾರ.
ಒಟ್ಟು ಈ ಬೀಜ ಒಂದು ರೀತಿ ನೀವು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಈಗ ಇದರಿಂದ ಏನೋ ಸರ್ಕಾರ ಅಥವಾ ಯೂನಿವರ್ಸಿಟಿಗಳಾಯ್ತು, ಒಟ್ಟು ಇಲಾಖೆ ಆಯ್ತು, ನಿಮ್ಗೆ ಯಾರು ಸಂಪರ್ಕ ಮಾಡ್ಯಾರ?
ಸರ್, ಸಂಪರ್ಕ ಮಾಡ್ಯಾರ. ನಾವು ಸಾಕಷ್ಟು ಅಧಿಕಾರಿಗಳಿಗೆ ನಾವು ರಿಕ್ವೆಸ್ಟ್ ಮಾಡೀವಿ, ಇದಕ್ಕೆ ಯಾರು ಪ್ರೋತ್ಸಾಹ ಯಾರು ಕೊಡಂಗಿಲ್ಲ.
ಹಾಂ
ಜವಾರಿ ಅಂದ್ರೆ ದೂರ ಓಡ್ಕಾರ ಅದ ಸರ್, ಜವಾರಿ ಕೋಳಿ ಮಾಡಿ ನೀವು ಬರ್ರಿ ಅಂದ್ರೆ ತಿನ್ನಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ಆದ್ರೆ ಜವಾರಿ ಬೀಜನ ಎಲ್ಲಾರು ಮಾರಾಟ ಮಾಡಿಸ್ತಾರೆ ಅಂದ್ರೆ ಯಾರು ಮಾರಾಟ ಮಾಡ್ಸಕ್ ಹೋಗಲ್ಲ. ಏನ್ರಿ ಆದ್ರೆ ಅಂದ್ರೆ ನಾನು ಅಲ್ಲ, ನಾನು ಮತ್ತೆ ಅವ್ರ ಅಧಿಕಾರಿಗಳಾಗ್ಲಿ ವಿಜ್ಞಾನಿಗಳಾಗ್ಲಿ ಯಾರನ್ನ ನಾನು ಟೀಕೆ ಮಾಡೋಕಲ್ಲ, ಹಂಗಸಕ್ ಹೋಗಲ್ಲ.
ಅಂದ್ರೆ ಜವಾರಿ ಊಟ ಮಾಡಕ್ ಬೇಕ? ಇಲ್ಲ ಇಲ್ಲ, ನಾವು ಟೀಕೆ ಇಲ್ಲ.
ಅದ್ರ ಬಗ್ಗೆ ಆಸಕ್ತಿ ಐತಿ, ಅದ್ರ ಉಣ ಊಟ ಮಾಡ್ಬೇಕಂತ ಹೇಳಿ ನೋಡಿ ಸರ್, ಒಂದು ಜವಾರಿ ಕೊತ್ತಂಬರಿ ಕಿತಿ ಕೊಡ್ತಾ ಮೋಸ ಮಾಡ್ತಾರೆ, ಏ ಭಾರಿ ಚೆನ್ನಾಗೈತ್ರಿ, ಇನ್ನೊಂದು ಚೂರು ತಂದು ಕೊಡು ಅಂತಾರೆ.
ಅದು ಜವಾರಿ ರುಚಿ ಗೊತ್ತೈತಿ. ಹಾಂ ಹಾಂ
ಆದ್ರೆ ಇದು ಬೀಜನ ಎಲ್ಲಾರು ಮಾರಿಸ್ರಿ, ನನಗೂ ಸ್ವಲ್ಪ ಆರ್ಥಿಕ ಲಾಭ ಆಗಲ್ಲ ಅಂತ ಯಾರು ತಲೆ ಕೆಡಿಸ್ಕೊಳಕ್ ಹೋಗಲ್ಲ.
ಹಾಂ
ಹಿಂಗಿದಲ್ಲ. ಅದಕ್ಕೆ ನಾವೇನು ಅನ್ಕೋತೀವಿ, ಸರ್ಕಾರಕ್ಕೆ ನಾನು ಒಂದು ಸಲಹೆ ಕೊಡ್ತೀನಿ, ಸರ್ಕಾರ ಕೊಡೋ ಸಲಹೆ ನಂದು, ಸರ್ಕಾರ ನನ್ನೆಲ್ಲಿ ಗಮನಿಸ್ಕೊಟ್ರೆ ಇರಲಿ.
ಹಾಂ ಹಾಂ ಇರ್ಲಿ ಇರ್ಲಿ, ಇವತ್ತು ಇವತ್ತೇನು ಒಂದು ಧ್ವನಿಯಿಂದ ನೂರು ಧ್ವನಿ ಆಗ್ಬೋದು.
ಆದ್ರೆ ನಾನು ಹಾ ನಿಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಸರ್ಕಾರಕ್ಕೆ ಸಲಹೆ ಕೊಡೋದು ಅಂತಂದ್ರೆ, ಈ ತಳಿಗಳು ಇನ್ನೂ ಉಳಿಬೇಕಪ್ಪ, ಇವನ್ನೆಲ್ಲ ತಿನ್ಬೇಕಪ್ಪ ಅಂತಂದ್ರೆ ನಂದೊಂದು ನಂದೊಂದು ಐಡಿಯಾ.
ಹಾಂ ಹಾಂ ಹಾಂ.
ಸರ್ಕಾರಿ ಶಾಲೆಗೆ ಏನು ಇದನ್ನ ಕೊಡ್ತಾರೆ ನೋಡ್ರಿ, ಬಿಸಿ ಊಟ ಕೊಡ್ತಾರೆ, ಅದು ತರಕಾರಿ ಕೊಡ್ತಾರಲ್ಲ ಮಕ್ಕಳಿಗೆ, ತರಕಾರಿ ಹಾಕ್ತಾರಲ್ಲ ಸಾಂಬಾರ್ನಾಗ.
ಬಿಸಿ ಊಟ. ಹಾಂ ಹಾಂ ಹಾಂ
ನಮ್ಮಂಥ ದೇಶಿ ತಳಿ ಸಂರಕ್ಷಣೆ ಮಾಡ್ತಕ್ಕಂಥ ರೈತರನ್ನ ಗುರುತಿಸಿ ಒಂದು ಸಂಘಟನೆ ಮಾಡ್ಕೊಂಡಿರ್ತೀವಿ. ಉದಾಹರಣೆ ಎಫ್ ಒ ಮಾಡ್ಕೊಂಡಿರ್ತೀವಿ, ರೈತರದೇ ಒಂದು ಕಂಪನಿ ಮಾಡ್ಕೊಂಡಿರ್ತೀವಿ, ಅಥವಾ ರೈತರ ಗುಂಪುಗಳನ್ನು ಮಾಡ್ಕೊಂಡಿರ್ತೀವಿ.
ಹಾಂ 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 ಹಾಂ
ಆ ಗುಂಪಿನ ಸದಸ್ಯರ ಮುಖಾಂತರ ನಾವು ಈ ಥರ ಏನು ಬೆಳಿತೀವಿ ನೋಡಿ, ಜವಾರಿ ಆಗಲಿ ದೇಶಿ ಅಂತ ಅನ್ಕೊಂಡಿವಲ್ಲ, ಅಂದರೆ ಸಾಂಪ್ರದಾಯಿಕ ತಳಿಗಳೇನು ಬೆಳಿತೀವಲ್ಲ, ಇದರ ತರಕಾರಿಯನ್ನು ಸರ್ಕಾರದವ್ರು ಖರೀದಿ ಮಾಡಿ, ವ್ಯವಸ್ಥಿತ ಖರೀದಿ ಮಾಡಿ ಬಿಸಿ ಊಟನ ಮಕ್ಕಳಿಗೆ ಕೊಡ್ತಕ್ಕಂಥ, ಬಿಸಿ ಊಟದ ಮುಖಾಂತರ ಮಕ್ಕಳಿಗೆ ತರಕಾರಿ ಕೊಡ್ತಕ್ಕಂಥ.
ಹಾಂ ಹಾಂ ಹಾಂ. ಈಗ ಉದಾಹರಣೆ ಈಗ ನಮ್ಮ ನುಗ್ಗೆ ಬೆಳೆದ ಸೊಪ್ಪಿಂದ ಪುಡಿ ಮಾಡಿ ಕೊಡಕತ್ತಾರ, ಅದು ಹೈಬ್ರಿಡ್ ತಳಿ ಬದ್ಲಿ ಜವಾರಿ ತಳಿ ಆದ್ರೆ ಇನ್ನೂ ಬೆಸ್ಟ್ ಅಂತ ಈ ತರ.
ಹಾಂ ಹಾಂ ನೋಡಿ, ನಮ್ಗೆ ತೀರಾ ನಾವು ಆ ಮೌಲ್ಯವರ್ಧನೆ ಮಾಡಿ ಅದನ್ನ ಲಾಭ ಮಾಡ್ಕೊಂಡು ಸೆಕೆಂಡ್ರಿ, ನಾವು ಇನ್ನೂ ಎಣ್ಣೆ ಅಂತ ಅದು ಬ್ಯಾಡ್ರಿ ಮಾತಾಡೋದು.
ಹ್ಮ್
ಈಗ ಸುಮ್ಮನೆ ನಾವೇನು ಸಹಜವಾಗಿ ಬೆಳಿತೀವಲ್ಲ ಹೊಲ್ದಾಗ, ಜವಾರಿ ತಪ್ಪಲ ಪಲ್ಯ ಇರ್ಬೋದು, ಜವಾರಿ ತರಕಾರಿ ಇರ್ಬೋದು, ಜವಾರಿ ಹಣ್ಣು ಹಂಪಲು ಇರ್ಬೋದು, ಇದನ್ನ ಸರ್ಕಾರದವರು ನಮ್ಮ ಮುಖಾಂತರ ಖರೀದಿ ಮಾಡಿ ಸರ್ಕಾರಿ ಶಾಲೆಗಳಿಗೆ ಬಿಸಿ ಊಟದಾಗ ಕೊಡ್ತಕ್ಕಂಥದ್ದು ಒಂದು ಕಾರಣ ಏನಂತಂದ್ರೆ, ಸರ್ಕಾರಿ ಶಾಲೆಯಲ್ಲಿ ಅವ್ರು ತಿನ್ನೋದ್ರಿಂದ ನಮಗೊಂದು ಫಿಕ್ಸೆಡ್ ಒಂದು ರೇಟ್ ಕೊಡೋದ್ರಿಂದ, ಅದಕ್ಕೊಂದು ಬೆಲೆ ಕೊಡೋದ್ರಿಂದ ನಮ್ಗೆ ಆರ್ಥಿಕವಾಗಿ ಲಾಭ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ನಮ್ಮ ಮಕ್ಕಳು ಆರೋಗ್ಯವಂತ ಬೆಳೆದಂಗೆ ಆಗುತ್ತೆ. ಅದು ಒಳ್ಳೆ ಆರೋಗ್ಯವಂತ ಆಹಾರ ತಿಂದಾಗ, ಸಾವಯವ ಮೇಲೆ ವಿಷ ಮುಕ್ತ ಆಹಾರವನ್ನು ತಿಂದಾಗ ಆ ಮಕ್ಕಳು ಸಹಿತ ಆರೋಗ್ಯ ಅವ್ರಿಗೆ ಅವ್ರಿಗೆ ಒಳ್ಳೆ ಆರೋಗ್ಯ ಒಳ್ಳೆ ಆರೋಗ್ಯ ಪಡೋಕೆ ಸಾಧ್ಯ ಆಗತ್ತೆ.
ಮಕ್ಕಳು ಒಳ್ಳೆ ಆರೋಗ್ಯ.
ನಮಗೆ ರೊಕ್ಕ ಬರ್ತೈತಿ, ಅಲ್ಲಿ ತಳಿ ಉಳ್ದಂಗೆ ಆಗತ್ತೆ.
ಹ್ಮ್ ಹ್ಮ್ ಒಟ್ಟ ಒಟ್ಟಾರೆ ಏನಂದ್ರೆ ಶಾ ಗೌರ್ಮೆಂಟ್ನವ್ರು ಬಳಸ ಸರ್ಕಾರದವರು ತಮ್ಮ ಶಾಲಾ ಮಕ್ಕಳಿಗೆ ಆಗಿರ್ಬೋದು, ಅಂಗನವಾಡಿಗೆ ಆಗಿರ್ಬೋದು, ಈ ಜವಾರಿ ತಳಿಗಳನ್ನ ಬೆಳೆದಂತ ರೈತನ ಮುಖಾಂತರ ಕಾಯಿಪಲ್ಯ ಆಗಿರ್ಬೋದು ಮತ್ತು ಅಲ್ಲಿ ಸಿಗುವಂತ ಈ ಭತ್ತ ಆಗಿರ್ಬೋದು, ಅವನ್ನೆಲ್ಲ ಅವ್ರು ಖರೀದಿ ಮಾಡಿ ಅಲ್ಲಿ ಕೊಟ್ರಂದ್ರ ಆ ಮಕ್ಕಳು ಪೋಷಕಾಂಶದ ಕೊರತೆಯಿಂದ ಬಳಗಲ್ಲ.
ಸರ್ಕಾರದವ್ರು ಇದು ಮಾಡ್ಬೇಕು. ಹೌದು, ಅದ
ಒಳ್ಳೆ
ಈಗ ಉದಾಹರಣೆಗೆ ಈಗ ನಾವೇ ರಾಯಚೂರು ಕೃಷಿ ವಿದ್ಯಾಲಯ ಮುಖಾಂತರ ಯಲಮಗಿರಿ ಭತ್ತವನ್ನು ನಾವು ಬಿಳಿಸಿಗೆ ಭತ್ತವನ್ನು ಪ್ರಯೋಗ ಪ್ರಯೋಗ ಮಾಡಿ ಕಳಿಸಿದಾಗ ಫೈಬರು, ಜಿಂಕು ಮತ್ತು ಇದು ಪ್ರೋಟೀನ್ ಈ ಮೂರು ಹೈಯೆಸ್ಟ್ ಇದ್ದ ರಿಸಲ್ಟ್ ಬಂದಿದೆ.
ಹ್ಮ್ ಹಾಂ ಹ್ಮ್
ಈ ಫೈಬರ್ ಐತೆ ನೋಡ್ರಿ, ಆಮೇಲೆ ಜಿಂಕ್ ಐತೆ ನೋಡ್ರಿ, ಆಮೇಲೆ ಪ್ರೋಟೀನ್ ಐತಲ್ಲ, ಇವೆಲ್ಲ ವಯಸ್ಕರಿಗೆ, ಮಕ್ಕಳಿಗೆ ಮತ್ತು ಎಲ್ಲ ವಯೋಮಾನದಾಗಿ ಒಳ್ಳೆಯ ಒಂದು ಪೂರಕ ಆಹಾರದಿಂದ ಎಲ್ಲ ಆರೋಗ್ಯಕ್ಕೂ ಅದು ಅವಶ್ಯಕತೆ ಇದ್ದಂಗೆ.
ಹ್ಮ್
ಈ ಶಾಲಾ ಮಕ್ಕಳಿಗೆ ಏನು ಯಾವ್ಯಾವ ಪುಡಿ ಕಲಿಸಿ ಕೊಡ್ತಾರೆ, ಹಿಂಗೆ ಉಂಡೆ ಪುಡಿ ಅಂತ ಮತ್ತೊಂದು ಪುಡಿ ಅಂತ ಏನೋ ತಂದು ಕೊಡ್ತಾರೆ, ಎಲ್ಲೆಲ್ಲ ಅಂತಂದು ರಾಗಿ ಪುಡಿ ಏನೋ ಕೊಡ್ತಾರೆ.
ಹ್ಮ್ ಹ್ಮ್
ಎಲ್ಲ ಪುಡಿ ಬಿಟ್ಟು ಬಿಡ್ರಿ. ನಮ್ಮದೇ ಜಿಲ್ಲಾದಾಗ, ನಮ್ಮ ಕೊಪ್ಪಳ ಜಿಲ್ಲಾದಾಗ, ನಮ್ಮ ಕೊಪ್ಪಳ ಜಿಲ್ಲಾ ಏನ್ ಮಕ್ಳು ನೋಡ್ರಿ, ನಮ್ಮ ಶಾಲೆಗಳ ಮಕ್ಕಳದಲ್ಲ, ಅವ್ರಿಗೆ ನಮ್ಮದು ಎಲಿಮಗಿರಿ ಬಿಳಿಸಿಗೆ ಬರ್ತೈತಲ್ಲ, ಅದ್ರದ್ದೇ ಒಂದು ಪುಡಿ ಮಾಡಿ ಒಂದು ಒಳ್ಳೆ ಪ್ರೋಟೀನ್ ಯುಕ್ತ ಆಹಾರ ಅಂತ ಹೇಳಿ ಕೊಡ್ರಿ.
ಹ್ಮ್ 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 ಒಂದು ಒಳ್ಳೆ
ಹಾ, ಅದು ಒಂದು ಮಕ್ಳು ಒಳ್ಳೆ ಆಹಾರ ಕೊಟ್ಟಂಗೆ ಆಗತ್ತೆ, ಅದ ಬೆಳೆದವರಿಗೆ ಲಾಭ ಆದಂಗೆ ಆಗತ್ತೆ ರೀ.
ಹ್ಮ್ ಕಡಿಮೆ ರೊಕ್ಕ ಬೆಳೆದಂತ ರೈತರಿಗೆ ಪ್ರೋತ್ಸಾಹನ ಆದ.
ಹಾ, ಮತ್ತೆ ಮುಂದಿನ ವರ್ಷ ಬೆಳಕ್ ಹೋಗೋಣ ರೈತ.
ಹ್ಮ್
ಯಾಕಂದ್ರೆ ಸರ್ಕಾರದನ್ನ ಖರೀದಿ ಮಾಡ್ತಾರಪ್ಪ, ಒಂದಿಂತ ರೇಟ್ ಖರೀದಿ ಮಾಡ್ತಾರ, ನಾವು ಬೆಳೆಯೋಣ, ನಮ್ಮ ಪಕ್ಕ ಲಾಭ ಸಿಗುತ್ತಾ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಏನು ಮಾಡಕತ್ತೀವಿ ನಾವು, ನಾವು ಒಂದು ಸಾವಿರ ರೂಪಾಯಿಗೆ ಒಂದು ಚೀಲ, ಎಪ್ಪತ್ತೈದು ಕೆ ಜಿದು ಒಂದು ಚೀಲನ ಮಂಡಳ ಮಾರರಿಗೆ ಮಾರಕತ್ತೀವಿ ನಾವು.
ಹ್ಮ್
ಮಂಡಳ ಮಾಡ್ತಾರೆ ತಗೊಂಡೋಗಿ, ಆದ್ರೆ ಮಂಡಳ ಮಾಡೋದು ಬೇಕಾಗಿಲ್ಲ ಅದನ್ನು.
ಹ್ಮ್ ಹ್ಮ್
ಒಂದು ಒಳ್ಳೆ ಇದನ್ನ ವ್ಯಾಲ್ಯೂ ಅಡಿಷನ್ ಮಾಡಿ ಪುಡಿ ಮಾಡಿ ನಾವು ಮಾರಾಟ ಮಾಡೋದ್ರಿಂದ ಮಕ್ಕಳಿಗೆ ತಿನ್ಸೋದ್ರಿಂದ ಒಂದು ಒಳ್ಳೆ ಆಹಾರ ಈ ಥರ ಆ ಆ ರೀತಿ ಮುಖಾಂತರ ಅದು ತಳಿಗಳನ್ನ ಉಳಿಸ ಉಳಿಸ್ಬೋದು ರೀ.
ಹ್ಮ್ ಅನುಕೂಲ. ಸ್ನೇಹಿತರೆ, ಇವತ್ತು ನಾವು ನಮ್ಮ ಆ, ರೈತರ ಹೇಳೋ ಪ್ರಕಾರ ಅಂದ್ರೆ ಈ ನಮ್ಮ ಜವಾರಿ ತಳಿ ಅಭಿವೃದ್ಧಿ ಮಾಡಬೇಕು. ಜೊತೆಗೆ ದ- ಅಭಿವೃದ್ಧಿ ಆಗ್ಬೇಕಪ್ಪ ಅಂತಂದ್ರೆ ಅವ್ರಿಗೆ ಪ್ರೋತ್ಸಾಹ ಮಾಡ್ಬೇಕು. ಅವ್ರು ಬೆಳೆದಂಥ ಬೆಳೆಗಳನ್ನ ಸರ್ಕಾರ ಆ, ಶಾಲಾ ಮಕ್ಕಳಿಗೆ ಆಗಿರ್ಬೋದು ಮತ್ತು ಅಂಗಡಿ ಮಕ್ಕಳ ಮಕ್ಕಳಿಗೆ ಆಗಿರ್ಬೋದು, ತಮಗೆ ಆ, ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಅವನ್ನ ಅವ್ರ ಹತ್ರ ಖರೀದಿ ಮಾಡಿದ್ರೆ ಅವರು ಆರ್ಥಿಕ ಡೆವಲಪ್ಮೆಂಟ್ ಆಕಾರ. ಜೊತೆಗೆ ಆ, ಜವಾರಿ ತಳಿಗಳು ಅಭಿವೃದ್ಧಿನ ಆಗ್ತಾವು. ಈ ತರ ಮಾಡ್ಲಿಲ್ಲ ಅಂದ್ರೆ ನಾವು ಎಲ್ಲ ನಶಿಸಿ ಹೋಗ್ತೈತಿ. ಮುಂದೆ ಒಂದ್ ದಿವಸ ಹೈಬ್ರಿಡ್ ಇದಕ್ಕೆ ನಾವು ಜೀವನ ಆರಂಭಿಸ್ಬೇಕಾಗತ್ತೆ. ಇಲ್ಲ ಆ, ಈ ತರ ಹೇಳ್ತಿರೋ ನಮ್ಮ ರೈತರ ಈ ಮಾಹಿತಿ, ಈ ಜವಾರಿ ತಳಿಯ ಒಟ್ಟು ಆ, ಈ ಎಲ್ಲ ಜವಾರಿ ತಳಿಯ ಅಭಿವೃದ್ಧಿಯ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.